ಮೂರನೇ ಅಧ್ಯಾಯ ಮಧುಕೈಟಭ ಸಂಹಾರ. ಶೌರ್ಯಮಯ ಮಧುಕೈಟಭರಗಳ ಶೌರ್ಯರೂಪಿ ಪಾರಂಬೆ ಭುಜಬಲ ಶೌರ್ಯದಿಂ ಸಂಹರಿಸಿದಳು. ಸೌದರ್ಶನಾಶಾಸ್ತ್ರದಲ್ಲಿ ಶಿವನು ದೇವಿಯ ಮಹಾತ್ಮೆಯನ್ನು ಮುಂದುವರಿಸಿದನು. ದೇವಿಯು ನನಗೆ ದರ್ಶನ ನೀಡಿ ಅದೃಶ್ಯಳಾದ ನಂತರ ನಾವು ಬಹಳ ಮರುಗಿದೆವು. ದೇವಿಯ ಆಜ್ಞೆಯನ್ನು ಶಿರಸಾವಹಿಸಿ ನಾವು ಪಾಲಿಸಿದೆವು. ಮೂವರು ಒಡೆಯರಾದರೆ ಜಗತ್ತು ಹೇಗೆ ನಡೆದೀತು? ನಮ್ಮ ನಮ್ಮಲ್ಲಿ ವಿವಾದವಾದೀತು. ಬ್ರಹ್ಮನು ನಾನೇ ಜಗತ್ತಿನ ಒಡೆಯ, ನೀವೆಲ್ಲ ನನ್ನ ಆಜ್ಞೆಯಲ್ಲಿರಿ ಎಂದನು. ನಾನು ವಿಷ್ಣುವಿನ ಬ್ರಹ್ಮನ ಗರ್ಭವನ್ನು ಹೊಕ್ಕೆವು. ಅಲ್ಲಿ ಅಸಂಖ್ಯಾತ ನದಿ, ಪರ್ವತ, ಪಶು ಪಕ್ಷಿ ಪ್ರಾಣಿಗಳು, ಅರಣ್ಯ, ಸಮುದ್ರ, ರಾಜರು, ಸೈನ್ಯ, ಯುದ್ಧ, ನಾನಾ ದೇಶಗಳು, ಋಷಿಗಳು, ಪುಣ್ಯಕ್ಷೇತ್ರಗಳು ಎಲ್ಲವೂ ಇತ್ತು. ನಮಗೆ ರೋಮಾಂಚನವಾಯಿತು. ನಾನು ಬ್ರಹ್ಮನ ಹಣೆಯಿಂದ ಹೊರಬಂದೆ. ವಿಷ್ಣು ಕೆಳಭಾಗದಿಂದ ಬಂದನು. ಅದಕ್ಕೆ ಆತನಿಗೆ ಅಧೋಕ್ಷನೆಂಬ ಹೆಸರು ಬಂದಿತು. ಆಗ ಬ್ರಹ್ಮ ವಿಷ್ಣುವಿನ ಗರ್ಭವನ್ನು ಹೊಕ್ಕನು. ವಿಷ್ಣುವು ತನ್ನ ಯೋಗಮಾಯೆಯಿಂದ ಆಲದೆಲೆಯ ಮೇಲೆ ಮಲಗಿದನು. ನಾನು ಶ್ರೀಹರಿಯ ಗರ್ಭದಲ್ಲಿ ಅಸಂಖ್ಯಾತ ಬ್ರಹ್ಮಾಂಡಗಳನ್ನು ನೋಡಿದೆ. ಬ್ರಹ್ಮನು ಹೊರಬಂದು ನಾಲ್ಕು ದಿಕ್ಕುಗಳನ್ನು ನೋಡಿದನು. ಅದಕ್ಕೆ ಆತನು ಚತುರ್ಮುಖನೆನಿಸಿದನು. ಮೇಲಕ್ಕೆತ್ತಿ ಮತ್ತೆ ನೋಡಿದ್ದರಿಂದ ಐದನೆಯ ಮುಖವಾಯಿತು. ಇದು ಮುಂದೆ ಶಿವನ ಕಪಾಲವಾಗಿ ಬ್ರಹ್ಮ ಕಪಾಲವೆನಿಸಿತು. ಬ್ರಹ್ಮ ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಹೊರಬಂದವು. ವಿಷ್ಣುವ ಕಿವಿಭಾಗಗಳಿಂದ ಬಲಶಾಲಿಗಳಾದ ಮಧುಕೈಟಭರ ದೈತ್ಯರು ಹೊರಬಂದರು. ಬಂದು ಬ್ರಹ್ಮನನ್ನು ಕೊಲ್ಲಲು ಆಯುಧಗಳನ್ನು ಹಿಡಿದು ಬಂದರು. ಆಗ ವಿಷ್ಣು ಯೋಗನಲ್ಲಿದ್ದನು ಯೋಗ ನಿದ್ರೆಯಲ್ಲಿದ್ದನು. ಬ್ರಹ್ಮನು ಆತನನ್ನು ಎಬ್ಬಿಸಲು ದೇವಿಯಲ್ಲಿ ಪ್ರಾರ್ಥಿಸಿದನು. ದೇವಿ, ಮಧುಕೈಟಭರ ಸಂಹಾರ ನನ್ನಿಂದ ಸಾಧ್ಯವಿಲ್ಲ, ವಿಷ್ಣುವಿಂದಲೇ ಇದು ಸಾಧ್ಯ. ದಯವಿಟ್ಟು ಆತನನ್ನು ಎಬ್ಬಿಸಿ ಸರ್ವರನ್ನು ಸಲಹು ಎಂದು ಮೊರೆಯಿಟ್ಟನು. ಚೇತನ್ಮಳಾದ ದೇವಿಯು ವಿಷ್ಣುವಿನ ಯೋಗ ನಿದ್ದೆಯಿಂದ ಎಬ್ಬಿಸಿದಳು. ಬ್ರಹ್ಮನು ಆನಂದದಿಂದ, ಸ್ವಾಮಿ, ಈ ದುಷ್ಟ ದೈತ್ಯರನ್ನು ಸಂಹರಿಸು ಎಂದು ಪ್ರಾರ್ಥಿಸಿದನು. ಆಗ ಮಹಾವಿಷ್ಣುವು ಪ್ರಳಯ ಕಾಲದ ಭೈರವನಂತೆ ಎದ್ದನು. ಆತನ ವದನ ನಾಸಿಕಗಳಲ್ಲಿ ಹೊಗೆ ಎದ್ದಿತು. ಸುದರ್ಶನ ಚಕ್ರವು ಆತನ ಕೈಗೆ ಬಂದಿತು. ಇದು ಮಹಾಕಾಳಿಯ ಪುರುಷ ರೂಪವೇ ಆಗಿತ್ತು. ಹರಿಯೇ ದೇವಿ, ದೇವಿಯೇ ಹರಿ. ಇದು ವಿಷ್ಣುಮಯ ಆಗಿದೆ. ಎಲ್ಲವೂ ದೇವಿಯ ಮಹಿಮೆಯೇ ಆಗಿದೆ. ವಿಷ್ಣುವು ಪ್ರಯೋಗಿಸಿದ ಸುದರ್ಶನ ಚಕ್ರವು ಮಧುದೈತ್ಯನಿಗೆ ನಾಟಿತು. ಅವನು ತನ್ನ ಶೂಲವನ್ನು ವಿಷ್ಣುವಿನ ಮೇಲೆಸೆದನು. ಮತ್ತೆ ಅದನ್ನು ವಿಷ್ಣುವನು ಅವನ ಮೇಲೆಸೆದು ಗಾಯಗೊಳಿಸಿದನು. ಕೈಟಭನು ತನ್ನ ಗದೆಯನ್ನು ವಿಷ್ಣುವಿನ ಮೇಲೆಸೆದನು. ಹೀಗೆ ವಿಷ್ಣು ಮಧುಕೈಟಭರ ಯುದ್ಧ ಐದು ವರ್ಷಗಳ ಕಾಲ ಘೋರವಾಗಿ ನಡೆಯಿತು. ಹೀಗೆ ಐದು ವರ್ಷಗಳ ಕಾಲ ಘೋರ ಕಾಳಗ ನಡೆದರೂ ಮಧುಕೈಟಭರು ಹತರಾಗಲಿಲ್ಲ. ಆಗ ವಿಷ್ಣುವು ಏನು ಮಾಡುವುದೆಂದು ಕ್ಷಣಕಾಲ ಯೋಚಿಸಿ, ಮಧುಕೈಟಭರೇ, ಯುದ್ಧದಿಂದ ಬಳಲಿದ್ದೀರಿ, ನಿಮ್ಮ ಶೌರ್ಯಕ್ಕೆ ಮೆಚ್ಚಿದೆ, ನಿಮಗೆ ಬೇಕಾದ ವರ ಬೇಡಿರಿ ಎಂದು ನಸುನಕ್ಕು ನುಡಿದನು. ಅದಕ್ಕೆ ಆ ದೈತ್ಯರು ನಿನ ಬೇಕಾ ನಿನಗೆ ಬೇಕಾದದ್ದನ್ನು ನೀನೇ ಕೇಳಿಕೊ ಎಂದು ಬಿಟ್ಟರು. ಒಡನೆಯೇ ವಿಷ್ಣುವು ಸುದರ್ಶನ ಚಕ್ರದಿಂದ ಆ ರಾಕ್ಷಸರ ತಲೆಯನ್ನು ತುಂಡರಿಸಿದನು. ಆಗ ಬ್ರಹ್ಮನು ಹರಿಯನ್ನು ದೇವ ಸ್ವರೂಪವನ್ನು ಸ್ತೋತ್ರ ಮಾಡಿದನು. ಶ್ರೀಹರಿಯು ಆನಂದ ತಂದುಲನಾಗಿದ್ದ ಬ್ರಹ್ಮನನ್ನು ಆಲಿಂಗಿಸಿಕೊಂಡು, ಮಧುಕೈಟಭರು ಎಲ್ಲಿಂದ ಬಂದಿರಿ, ಈಗ ಶಿವನೆಲ್ಲಿ ಎಂದು ಕೇಳಿದನು. ಬ್ರಹ್ಮನು, ನಾವು ನಿನ್ನ ಗರ್ಭವನ್ನು ಹೊಕ್ಕ ಮೇಲೆ ನಾನು ನಿನ್ನ ನಾಭಿಕಮಲದಿಂದ ಹೊರಬಂದೆ. ಆಗ ನಿನ್ನ ಕಿವಿಯಿಂದ ಮಧುಕೈಟಭರು ಹೊರಬಂದರು. ಅವರನ್ನು ಸಂಹರಿಸುವುದು ನನಗೆ ಅಸಾಧ್ಯವೆಂದು ತಿಳಿದು ತಿಳಿದು ಯೋಗನಿದ್ರೆಯಲ್ಲಿದ್ದ ನಿನ್ನನ್ನು ಎಬ್ಬಿಸಲು ದೇವಿಯಲ್ಲಿ ಪ್ರಾರ್ಥಿಸಿದೆ. ದೇವಿಯು ನಿನ್ನನ್ನು ಎಚ್ಚರಿಸಿದಳು. ನನಗೂ ರಾಕ್ಷಸರಿಗೂ ಘೋರ ಯುದ್ಧವೇ ನಡೆಯಿತು. ನಿನ್ನ ಸುದರ್ಶನ ಶಾಸ್ತ್ರದಿಂದ ಅವರ ಸಂಹಾರವಾಯಿತು. ಬ್ರಹ್ಮಾಂಡವು ಉಳಿಯಿತು. ಆದರೆ ಶಿವನು ಎಲ್ಲಿಯೋ ನನಗೆ ತಿಳಿಯದು ಎಂದು ಹೇಳಿ ಧ್ಯಾನಮಗ್ನರಾದರೆಂಬಲ್ಲಿಗೆ ದೇವಿ ಮಹಾತ್ಮೆಯಲ್ಲಿ ಮಧುಕೈಟಭ ಎಂಬ ವಧೆ ಎಂಬ ತೃತೀಯ ಅಧ್ಯಾಯವು ಸಂಪೂರ್ಣವಾಯಿತು.